ನಗರದ ಕಾರ್ಯನಿರತ ಪತ್ರಕರ್ತರ ಸಂಘದ ಭವನದಲ್ಲಿ ವಿಶ್ವ ಹಿಂದೂ ಪರಿಷತ್ ಯುವ ವಿಭಾಗದ ಬಜರಂಗದಳ ವತಿಯಿಂದ ಪತ್ರಿಕಾಗೋಷ್ಠಿ ಜರುಗಿತು. ಈ ಕುರಿತು ವಿಶ್ವ ಹಿಂದೂ ಪರಿಷತ್ ಬಜರಂಗದಳದವರು ಮಾತನಾಡಿ, ಪ್ರಮುಖ ಧಾರ್ಮಿಕ ತಾಣವಾಗಿರುವ ಗಂಗಾವತಿ ತಾಲೂಕಿನ ಚಿಕ್ಕರಾಂಪುರ ಹತ್ತಿರವಿರುವ ಅಂಜನಾದ್ರಿ ಬೆಟ್ಟದಲ್ಲಿ ಡಿಸೆಂಬರ್ 2 ಮತ್ತು 3ರಂದು ನಡೆಯಲಿರುವ ಹನುಮಾಮಾಲಾ ಕಾರ್ಯಕ್ರಮದ ಅಂಗವಾಗಿ ಡಿಸೆಂಬರ್ 3ರಂದು ಗಂಗಾವತಿಯಲ್ಲಿ ಬೆಳಿಗ್ಗೆ 8 ಗಂಟೆಗೆ ಎಪಿಎಂಸಿ ಸಮುದಾಯ ಭವನದಿಂದ ಶ್ರೀ ಕೃಷ್ಣದೇವರಾಯ ವೃತ್ತದ ಹತ್ತಿರವಿರುವ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ವೃತ್ತದವರೆಗೆ ಬೃಹತ್ ಸಂಕೀರ್ತನ ಶೋಭಾಯಾತ್ರೆ ಹಮ್ಮಿಕೊಂಡಿದ್ದು, ಶೋಭಾಯಾತ್ರೆಯ ನಂತರ ಧಾರ್ಮಿಕ ಸಭೆ ನಡೆಯಲಿದೆ. ಕಾರಣ ಹನುಮ ಮಾಲಧಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸಂಕೇತನ ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡು ಶ್ರೀ ಹನುಮತ್ ಕೃಪೆಗೆ ಪಾತ್ರ ಆಗುವಂತೆ ಮನವಿ ಮಾಡಿದ್ದಾರೆ.
ನಮಸ್ಕಾರ. ವಿಶ್ವ ಹಿಂದೂ ಪರಿಷತ್ನ ಯುವ ವಿಭಾಗವಾದ ಬಜರಂಗ ದಳದ ನೇತೃತ್ವದಲ್ಲಿ ಕಳೆದ ಹತ್ತಾರು ವರ್ಷಗಳಿಂದ ಹನುಮಮಾಲಾ ಕಾರ್ಯಕ್ರಮ ನಡೀತಾ ಬಂದಿದೆ. ಈ ವರ್ಷದ ಕಾರ್ಯಕ್ರಮ ಇದೇ ಬರುವ ಡಿಸೆಂಬರ್ 3ನೇ ತಾರೀಕಿಗೆ ಈ ಕಾರ್ಯಕ್ರಮ ಆಗಲಿಕ್ಕಿದೆ. ಈಗಾಗಲೇ ರಾಜ್ಯದ ಬೇರೆ ಬೇರೆ ಜಿಲ್ಲೆ, ತಾಲೂಕು, ಗ್ರಾಮಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಹನುಮಮಾಲಾ ಧಾರಣೆ ಕಾರ್ಯಕ್ರಮಗಳು ನಡೆದಿದೆ. 3ನೇ ತಾರೀಕು ಬೆಳಿಗ್ಗೆ ಪ್ರತಿ ವರ್ಷದಂತೆ ಗಂಗಾವತಿಯ ನಗರದಲ್ಲಿ ಬೃಹತ್ ಸಂಕೀರ್ತನ ಯಾತ್ರೆ ನಡೀಲಿಕ್ಕಿದೆ. ಅದಾದ ನಂತರ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಬಂದಿರುವಂತಹ ಮಾಲಾಧಾರಿಗಳು ಸಂಕೀರ್ತನ ಯಾತ್ರೆ ಪಾಲ್ಗೊಂಡು, ಬಳಿಕ ನಡೆಯುವಂತಹ ಧಾರ್ಮಿಕ ಸಭೆಯಲ್ಲಿ ಪಾಲ್ಗೊಂಡು, ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿ ಹನುಮಂತನ ದರ್ಶನ ಮಾಡಿ ಅವರವರ ಊರಿಗೆ ವಾಪಸ್ ತೆರಳುವರಿದ್ದಾರೆ. ಗಂಗಾವತಿ ನಡೆಯುವಂತಹ ಧಾರ್ಮಿಕ ಸಭೆಯಲ್ಲಿ ಜಿಲ್ಲೆ ಮತ್ತು ಹತ್ತಿರದ ಬೇರೆ ಬೇರೆ ಜಿಲ್ಲೆಯ ಒಂದಷ್ಟು ಸಾಧು ಸಂತರು ಪಾಲ್ಗೊಳ್ಳಲಿದ್ದಾರೆ. ಅಲ್ಲದೆ ಮುಖ್ಯ ಭಾಷಣಕಾರರಾಗಿ ಬಜರಂಗದಳದ ರಾಷ್ಟ್ರೀಯ ಸಂಯೋಜಕರಾಗಿರುವಂತಹ ನೀರಜ್ ದೊನೇರಿಯಾ ಇವರು ಮುಖ್ಯ ಭಾಷಣ ಮಾಡುವರಿದ್ದಾರೆ. ಅವರಲ್ಲದೆ ಇನ್ನೊಬ್ಬರು ವಿಶ್ವ ಹಿಂದೂ ಪರಿಷತ್ತಿನ ಅಖಿಲ ಭಾರತ ಸಹ ಕಾರ್ಯದರ್ಶಿ ಆಗಿರುವಂತಹ ಕೇಶವ ರಾಜುಜಿ ಇವರು ಕೂಡ ಸಭೆಯನ್ನು ಉದ್ದೇಶಿಸಿ ಮಾತನಾಡುವರಿದ್ದಾರೆ. ಒಟ್ಟು ಪ್ರತಿ ವರ್ಷದಂತೆ ಭಾರಿ ದೊಡ್ಡ ಪ್ರಮಾಣದಲ್ಲಿ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ತಯಾರಿ ನಡೀತಾ ಇದೆ. ವಿಶ್ವ ಹಿಂದೂ ಪರಿಷತ್ತಿನ ಒಂದು ನೆಟ್ವರ್ಕ್ನ ಆಧಾರದ ಮೇಲೆ ಎಲ್ಲ ಗ್ರಾಮ ಗ್ರಾಮಗಳಲ್ಲಿ ಪೀಠಗಳನ್ನು ಸಣ್ಣ ಸಣ್ಣ ಮಾಲಾಧಾರಣೆ ಕೇಂದ್ರಗಳನ್ನು ಸ್ಥಾಪನೆ ಮಾಡಿ ಯುವಕರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಲಾಧಾರಣೆ ಮಾಡಿ ಬರುವ ರೀತಿಯಲ್ಲಿ ಸಂಘಟನೆ ಆಗ್ರಹ ಮಾಡ್ತಾ ಇದೆ.
ನಮ್ಮ ಮೂಲ ಉದ್ದೇಶ ಒಂದೇ, ಸಮಾಜದಲ್ಲಿ ಸಾಮರಸ್ಯತೆಯ ವಾತಾವರಣ ನಿರ್ಮಾಣ ಆಗಬೇಕು. ಮೇಲ್ವರ್ಗ ಕೆಳವರ್ಗ ಉಚ್ಚ ನೀಚ ಭೇದ ಭಾವಗಳು ದೂರ ಆಗಿ ಎಲ್ಲ ಹಿಂದೂಗಳು ಒಂದು. ಯಾವುದೇ ಪಕ್ಷ ಇರಲಿ, ಯಾವುದೇ ಜಾತಿ ಇರಲಿ, ಯಾವುದೇ ಪಂಥಗಳಿರಲಿ, ಹಿಂದೂ ಅನ್ನೋ ಭಾವನೆಯಿಂದ ಹಿಂದೂ ಸಮಾಜ ಒಂದಾಗಬೇಕು. ಜಾತಿ ಭೇದ ರಹಿತ ಸಮಾಜ ನಿರ್ಮಾಣ ಆಗಬೇಕು. ಮತ್ತು ಈ ದೇಶದ ಬೆನ್ನೆಲುಬಾಗಿರುವಂತಹ ಯುವಕರಲ್ಲಿ ಶಿಸ್ತು ಸಂಸ್ಕಾರವನ್ನು ತುಂಬಿ ಮಾಲಾಧಾರಣೆಯ ಕಾರಣದಿಂದಾಗಿ ಅವರಲ್ಲಿರುವಂತಹ ಚಿಕ್ಕ ಪುಟ್ಟ ದುರಭ್ಯಾಸಗಳು ದೂರ ಆಗಿ ಎಲ್ಲರೂ ಸಂಸ್ಕಾರವಂತ ಯುವ ಸಮಾಜ ನಿರ್ಮಾಣ ಆಗಬೇಕು ಅನ್ನುವಂಥದ್ದೇ ಈ ಮಾಲೆಯ ಮುಖ್ಯ ಉದ್ದೇಶ. ಆ ಉದ್ದೇಶವಿಟ್ಟುಕೊಂಡು ಪ್ರಾರಂಭ ಆಗಿರುವಂಥ ಮಾಲೆ ಇವತ್ತು ಅತ್ಯಂತ ಯಶಸ್ವಿಯಾಗಿ ಲಕ್ಷಾಂತರ ಜನ ಇವತ್ತು ತಮ್ಮಲ್ಲಿರುವಂತಹ ಸಣ್ಣ ಸಣ್ಣ ಪುಟ್ಟ ದುರಭ್ಯಾಸಗಳ ದೂರರಾಗಿ ಒಳ್ಳೆಯ ಸಂಸ್ಕಾರವಂತ ದೇಶಭಕ್ತ ಯುವಕರು ಸಮಾಜಕ್ಕೆ ಇವತ್ತು ಲಭ್ಯವಾಗ್ತಾ ಇದ್ದಾರೆ. ಸಂಘಟನೆ ಯಾವ ಉದ್ದೇಶಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದೆ, ಇದು ಸಫಲತೆಯನ್ನು ಕಾಣ್ತಾ ಇದೆ. ಇದಕ್ಕೆ ಪೂರಕವಾಗಿ ಜಿಲ್ಲಾಡಳಿತ ನಮಗೆ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದೆ. ಸ್ಥಳೀಯ ಶಾಸಕೀಯ ಸರ್ಕಾರ ಏನು ಯೋಜನೆಗಳಿದೆ, ಸರ್ಕಾರದ ಏನು ಬಾಡಿ ಇದೆ, ಪುರಸಭೆ ಇರ್ಬೋದು, ಜಿಲ್ಲಾ ಅಧಿಕಾರಿಗಳಿರ್ಬೋದು, ತಾಲೂಕಿನ ಅಧಿಕಾರಿಗಳಿರ್ಬೋದು, ಎಲ್ಲರೂ ಕೂಡ ಉತ್ತಮ ರೀತಿಯ ಸ್ಪಂದನೆಯಿಂದಾಗಿ ಈ ಕಾರ್ಯಕ್ರಮ ಪ್ರತಿ ವರ್ಷ ಯಶಸ್ವಿ ಆಗ್ತಾ ಇದೆ. ಸಂಘಟನೆ ಈ ವರ್ಷ ಕೂಡ ಸರ್ಕಾರದಿಂದ ಮತ್ತು ಸ್ಥಾನೀಯ ಎಲ್ಲ ಸರ್ಕಾರಿ ಅಧಿಕಾರಿಗಳೊಂದಿಗೆ ಮತ್ತೆ ವಿನಂತಿಯನ್ನು ಮಾಡ್ತೀವಿ, ಎಲ್ಲರ ಸಹಕಾರದಿಂದ ಈ ವರ್ಷ ಕೂಡ ಅದೇ ಥರ ರೀತಿಯ ಸಹಕಾರ ಕೊಡಬೇಕು ಅಂತ ಸಂಘಟನೆ ವಿನಂತಿಯನ್ನು ಮಾಡುತ್ತೆ. ಜೊತೆಗೆ ವಿಶೇಷವಾಗಿ ಈ ತಾಲೂಕಿನ ಸುತ್ತಮುತ್ತ ಇರುವಂತಹ ಎಲ್ಲ ಭಕ್ತರು, ಊರಿನ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತ ವಿಶ್ವ ಹಿಂದೂ ಪರಿಷತ್ತಿಂದ ವಿನಂತಿಯನ್ನು ಮಾಡ್ತೀವಿ. ನೆಟ್ವರ್ಕ್ ಇದೆ, ಆ ಎಲ್ಲ ನೆಟ್ವರ್ಕ್ಗಳಲ್ಲಿ ಈ ಸೂಚನೆಯನ್ನು ಕೊಟ್ಟಿದ್ದೀವಿ. ಯಾರು ಕೂಡ ಮಾಲೆಯನ್ನ, ದತ್ತ ಮಾಲೆ, ಹನುಮ ಮಾಲೆಧಾರಿಗಳು ಹನುಮ ಮಾಲೆಯನ್ನು ಯಾರು ಕೂಡ ಮೇಲೇನೂ ವಿಸರ್ಜನೆ ಮಾಡಬಾರದು. ಜೊತೆಗೆ ಪಂಚೆ ಇರ್ಬೋದು, ಮಾಲೆಯನ್ನ ಹತ್ತಿರದ ಯಾವುದೇ ನದಿಗಳಿಗೂ ಕೂಡ ವಿಸರ್ಜನೆ ಮಾಡಬಾರದು ಅನ್ನುವಂಥ ಸ್ಪಷ್ಟವಾಗಿ ಎಲ್ಲ ಹನುಮ ಮಾಲಾಧಾರಿಗಳಿಗೆ ನಾವು ಸೂಚನೆಯನ್ನು ಈಗಾಗಲೇ ಕೊಟ್ಟಿದ್ದೀವಿ. ಆದರೂ ತುಂಬ ಬಾರಿ ಹೊಸ ವ್ಯಕ್ತಿಗಳು ಬರ್ತಾರೆ, ಆವಾಗ ಕೆಲವು ಬಾರಿ ಈ ಥರ ಘಟನೆಗಳು ನಡೀತವೆ. ಆದರೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ವ್ಯಾಪಕ ಪ್ರಮಾಣದಲ್ಲಿ ಅದನ್ನು ಕಾರ್ಯಕ್ರಮ ಅವರಿಗೆ ತಲುಪಿಸಿ ಸಾಧ್ಯಷ್ಟು ಸ್ವಚ್ಛತೆಯನ್ನು ಕಾಪಾಡಲಿಕ್ಕೆ ನಮ್ಮ ಕಡೆಯಿಂದ ದೊಡ್ಡ ಪ್ರಮಾಣದ ಪ್ರಯತ್ನ ಆಗುತ್ತೆ.
ಹನುಮದ್ ರಥಯಾತ್ರೆಯನ್ನು ಇಡೀ ಕರ್ನಾಟಕದ ಉತ್ತರ ಕನ್ನಡ ಪ್ರಾಂತದ 20 ಜಿಲ್ಲೆಗಳಿಂದ ಮಾಲಾಧಾರಿಗಳು ಪ್ರತಿ ವರ್ಷದ ಈ ವರ್ಷವೂ ಕೂಡ ಡಿಸೆಂಬರ್ 2ಕ್ಕೆ ಗಂಗಾವತಿ ನಗರಕ್ಕೆ ಬರಲಿದ್ದಾರೆ. ಗಂಗಾವತಿ ನಗರದಲ್ಲಿ ಒಂದು ಸಂಕೀರ್ತನೆ ಯಾತ್ರೆ ಪ್ರತಿ ವರ್ಷದಂತೆ ನಡೀತಾ ಇದೆ. APMC ಸಮುದಾಯ ಭವನದಿಂದ ಆ ಒಂದು ಸಂಕೀರ್ತನೆ ಯಾತ್ರೆ 3ನೇ ತಾರೀಕು ಬೆಳಗ್ಗೆ 8 ಗಂಟೆಗೆ ಪ್ರಾರಂಭವಾಗಲಿದೆ. ಅಲ್ಲಿಂದ ಹೊರಟು ಬಸ್ ಸ್ಟ್ಯಾಂಡ್ ಹತ್ರ ಇರ್ತಕ್ಕಂಥ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸರ್ಕಲ್ನಲ್ಲಿ ಧಾರ್ಮಿಕ ಸಭೆಯೊಂದಿಗೆ ಎಲ್ಲ ಮಾಲಾಧಾರಿಗಳು ಬೆಟ್ಟಕ್ಕೆ ತೆರಳುವಂತ ಕಾರ್ಯಕ್ರಮ ನಡೀತಾ ಇದೆ ಪ್ರತಿ ವರ್ಷದಂತೆ. ಈ ವರ್ಷ ಕೂಡ ವ್ಯವಸ್ಥೆ ದೃಷ್ಟಿಯಿಂದ ಗಂಗಾವತಿ ನಗರದಲ್ಲಿ ಹನುಮ ಮಾಲಾಧಾರಿಗಳಿಗೆ 2ನೇ ತಾರೀಕು ರಾತ್ರಿ ಉಪಹಾರದ ವ್ಯವಸ್ಥೆ ಇರುತ್ತದೆ. ಬೆಳಗ್ಗೆ ಕೂಡ ಅವ್ರಿಗೆ ಉಪಹಾರದ ವ್ಯವಸ್ಥೆ ಮಾಡಿಕೊಂಡು ಮಾಡಿದಂಥ ವ್ಯವಸ್ಥೆ ಕೂಡ ನಡೀತಾ ಇದೆ. ಅದೇ ರೀತಿಯಾಗಿ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತದ ಪರವಾಗಿ ಕೂಡ ಹೆಚ್ಚಿನ ಸ್ಪಂದನೆ ಕೊಟ್ಟು ನಮ್ಮ ಸಂಘಟನೆಯವರು ಕೂಡ ಅವರು ಒತ್ತು ಕೊಟ್ಟು ನಮ್ಮನ್ನು ಕೂಡ ಕರ್ಕೊಂಡು ಏನೇನು ಕಾರ್ಯಕ್ರಮ ಮಾಡಬೇಕು, ನಮ್ಗೆ ಏನೇನು ಅವಶ್ಯಕತೆಗಳಿದೆ, ಆ ಅವಶ್ಯಕತೆಗಳನ್ನೆಲ್ಲವೂ ಕೂಡ ಮಾಡುವಂತ ಭರವಸೆಯನ್ನು ನೀಡಿದ್ದಾರೆ. ಈಗ ಆಲ್ರೆಡಿ ಒಂದು 70% ಕೆಲಸ ಕೂಡ ಆ ಒಂದು ಆಡಳಿತದಿಂದ ಆಗಿದೆ. ಇವತ್ತು ಕೂಡ ಅಂಜನಾದ್ರಿ ಭಾಗದಲ್ಲಿ ಕೂಡ ನಾವು ಪಾರ್ಕಿಂಗ್ ಮತ್ತು ಇನ್ನಿತರ ಸ್ಥಳಗಳಲ್ಲಿ ಕೂಡ ಹೋಗೋರಿದ್ದೀವಿ. ಅಲ್ಲಿ ಕೂಡ ಈ ಸರಿ ಬೆಟ್ಟದ ಅಲಂಕಾರ ಇರ್ಬೋದು, ಜನರಿಗೆ ಮತ್ತೆ ಊಟದ ವ್ಯವಸ್ಥೆ ಇರ್ಬೋದು, 2 ದಿನದ ಊಟ ಕೊಡ್ತೀನಿ ಅಂತೇಳಿ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತಗಳು ಹೇಳಿದ್ದಾರೆ. ಮತ್ತು ಸುಮಾರು 16 ಭಾಗದಲ್ಲಿ ಸ್ನಾನಘಟ್ಟಗಳನ್ನು ಮತ್ತು ಉಳಿದುಕೊಳ್ಳುವಂಥ ವ್ಯವಸ್ಥೆಯನ್ನು ಕೂಡ ಜಿಲ್ಲಾಡಳಿತ ಮಾಡಿದೆ. ನಿರಂತರವಾಗಿ 2ನೇ ತಾರೀಕಿಂದ 4ನೇ ತಾರೀಕುವರೆಗೂ ಕೂಡ 3 ಹೊತ್ತು ಕೂಡ ಊಟದ ವ್ಯವಸ್ಥೆ ಮಾಡುವಂಥದ್ದು ಒಪ್ಪಿಕೊಂಡಿರ್ತಾರೆ. ಅದೇ ರೀತಿಯಾಗಿ ಇದೇ ಡಿಸೆಂಬರ್ 3ನೇ ತಾರೀಕಿನ ಬುಧವಾರದಂದು ನಗರದಲ್ಲಿ ನಡೀತಕ್ಕಂಥ ಸಂಕೀರ್ತನ ಯಾತ್ರೆಗೆ ಗಂಗಾವತಿ ಮತ್ತು ಕೊಪ್ಪಳ ಜಿಲ್ಲೆಯ ಎಲ್ಲ ಸಾರ್ವಜನಿಕರು ಮತ್ತು ಹಿಂದೂ ಬಂಧುಗಳು, ಕಾರ್ಯಕರ್ತರು, ಎಲ್ಲ ಸಂಘಟನೆ ಕಾರ್ಯಕರ್ತರು ಕೂಡ ಈ ಒಂದು ನಮ್ಮ ವಿಶ್ವ ಹಿಂದೂ ಪರಿಷತ್ ಸಂಕೀರ್ತನ ಯಾತ್ರೆಯಲ್ಲಿ ಪಾಲ್ಗೊಳ್ಬೇಕಂತೇಳಿ ವಿನಂತಿ ಮಾಡಿಕೊಳ್ತೇನೆ. ಅಂಜನಾದ್ರಿಗೆ ಡಿಸೆಂಬರ್ 3ನೇ ತಾರೀಕಿಗೆ ಸುಮಾರು 1ರಿಂದ 1.5 ಲಕ್ಷ ಸಂಖ್ಯೆ ಮಾಲಾಧಾರಿಗಳು ಗಂಗಾವತಿಗೆ ಬರಲಿದ್ದಾರೆ. ಬೆಟ್ಟದ ದರ್ಶನ ತಗೊಂಡು ತೆರಳ್ತಾರೆ ಪ್ರತಿ ವರ್ಷದಂತೆ. ಜಿಲ್ಲಾಡಳಿತ ಕೂಡ ನಮ್ಗೆ ಒಳ್ಳೆ ಸ್ಪಂದನೆ ಮಾಡ್ತಾ ಇದೆ. ಜೈ ಶ್ರೀರಾಮ್.